ಇವತ್ತು ಡಿಫ್ರೆಂಟಾಗಿ ಒಂದು ಫ್ರೈ ಒಂದಕ್ಕೆ ಬಂದಿದ್ದೀನಿ. ಏನು ಗೊತ್ತಾ, ಇವತ್ತು ನುಗ್ಗೆಕಾಯಿನ ಬೇಳೆ ಸಾಂಬಾರಲ್ಲೆಲ್ಲ ತಿಂತೀವಿ, ಆದರೆ ಈ ಥರ ಫ್ರೈ ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ನಿಮಗೆ ಎಷ್ಟು ರುಚಿ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ನೋಡೋಣವಾ ಹೇಗೆ ಮಾಡೋದು ಅಂತ. Welcome to Viju's Kitchen, ನಾನು ವಿಜಯಲಕ್ಷ್ಮಿ, ನಮಸ್ಕಾರ. ಈಗ ನುಗ್ಗೆಕಾಯಿನ ಎಳೆ ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಬಲ್ತಿರಬಾರ್ದು, ಎಳೆ ನುಗ್ಗೆಕಾಯಿ ತೊಗೊಳ್ಳಿ. ನಾನು ಮೂರು ನಾಲ್ಕು ತೊಗೊಂಡಿದ್ದೀನಿ. ಸಣ್ಣಗೆ ಒಂದು ಸ್ವಲ್ಪ ನಾರು ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ನುಗ್ಗೆಕಾಯಿ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಇಷ್ಟು ದಪ್ಪ ಉದ್ದುದ್ದ ಕಟ್ ಮಾಡ್ಕೊಳ್ಳಿ. ಮರಳ್ತಾ ಇರೋ ನೀರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಈ ಥರ ಬೇಯಬೇಕು. ಬೆಂದಾದಮೇಲೆ ಒಗ್ಗರಣೆಗೆ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ, ಜೀರಿಗೆ ಮತ್ತು ಈರುಳ್ಳಿ, ಹಸಿ ಈರುಳ್ಳಿ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಸಿಂಪಲ್ಲಾಗಿರುತ್ತೆ ಮತ್ತು ಟೇಸ್ಟಿ ಇರುತ್ತೆ. ಬೇಳೆ ಸಾರು ಜೊತೆ ಅಂತೂ ಸಪ್ರೇಟಾಗಿ ತಿಂತಾಯಿದ್ರೆ ಮಜವೋ ಮಜಾ. ಬೇಳೆ ಸಾರಲ್ಲಿ ಅಂದರೆ ಸುಮ್ಮನೆ ಬೇಳೆ ಸಾರಲ್ಲಿ ಇರುತ್ತೆ, ಆದರೆ ಈ ಥರ ಒಂದು ಮಾಡ್ಕೊಂಡು ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ನಾನು ಒಂದು ಟೊಮೆಟೊ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ತಾಯಿದ್ದೀನಿ. ಒಂದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಮಸೆ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಕಿಚನ್ ಕಿಂಗ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಹಾಕಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೆಂದಿರೋದನ್ನು ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಒಗ್ಗರಣೆಲೇ ಸಣ್ಣ ಉರಿಲು ಕುದಿಸ್ಕೊಳ್ಳಿ. ವಾ, ಎಷ್ಟು ಚೆನ್ನಾಗಿರುತ್ತೆ, ಬಾಯಿಗೆ ಹಂಗೆ ಸೂಪರಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಹೇಳಿ. ಹೊಸ್ದಾಗಿ ನನ್ನ ಚಾನಲ್ ನಾವು ನೋಡ್ತಾ ಇದ್ದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಹೀಗೆ ನೋಡ್ತಾ ಇರಿ. Thank you very much.